ನಾನು ತಗೊತೀನಿ.
నా కొడుకు కూలికి పోతే ఎనభై రూపాయలు ఇస్తారు కదా, నా యాడ కొడుకు
ముప్పై వేల రూపాయలు, నలభై వేల రూపాయలు అవుతుందా?
ಹಗಲು ರಾತ್ರಿ ಕಷ್ಟಪಟ್ಟು ಬೆಳೆದ ದಾಳಿಂಬೆಗೆ ಚಿನ್ನದ ಬೆಲೆ ಬಂದಿದೆ. ಗುಣಮಟ್ಟದ ಕೆಜಿ ದಾಳಿಂಬೆ ನೂರ ಐವತ್ತು ರೂಪಾಯಿ ಬೆಲೆಗೆ ಮಾರಾಟವಾಗ್ತಾ ಇದೆ. ಇದರಿಂದ ಈಗ ಕಳ್ಳರ ಕಣ್ಣು ರೈತರ ದಾಳಿಂಬೆ ತೋಟದ ಮೇಲೆ ಬಿದ್ದಿದೆ. ಪ್ರತಿದಿನ ಒಂದಿಲ್ಲ ಒಂದು ಕಡೆ ತೋಟಗಳಿಗೆ ನುಗ್ಗುತ್ತಾ ಇರೋ ಕಳ್ಳರು ಗಿಡದಲ್ಲಿದ್ದ ದಾಳಿಂಬೆಯನ್ನ ಕಳ್ಳತನ ಮಾಡ್ತಾ ಇದ್ದಾರೆ. ಏನು chikkaballapur ತಾಲೂಕಿನ ಅರೂರು ಗ್ರಾಮದ ರೈತ ಚನ್ನಕೇಶವ ತನ್ನ ಎರಡು ಎಕರೆ ಜಮೀನಿನಲ್ಲಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ದಾಳಿಂಬೆ ಬೆಳೆದಿದ್ದಾರೆ. ಇನ್ನೇನು ದಾಳಿಂಬೆಯನ್ನ ಮಾರುಕಟ್ಟೆಗೆ ಸಾಗಿಸಬೇಕು, ಅಷ್ಟರಲ್ಲಿ ಕಳ್ಳರು ಕಳೆದ ಮೂರು ದಿನಗಳಿಂದ ತೋಟಕ್ಕೆ ನುಗ್ಗಿ ರಾತ್ರೋರಾತ್ರಿ ದಾಳಿಂಬೆಯನ್ನ ಕಳ್ಳತನ ಮಾಡಿದ್ದಾರೆ. ಇದರಿಂದ ರೈತ ನಿನ್ನೆ ರಾತ್ರಿ ರಾತ್ರಿ ಇಡೀ ಕಾವಲು ಕಾಯ್ತಾ ಇದ್ದ. ಆಗ ಕಳ್ಳತನಕ್ಕೆ ಬಂದಿದ್ದ ಮೂವರು ಕಳ್ಳರಲ್ಲಿ ಓರ್ವ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದಾನೆ.
ಹಾಂ, ಯಾವೂರು?
ನಾನು ದೊಡ್ಡಬಳ್ಳಾಪುರ ಅಣ್ಣ, ದೊಡ್ಡಬಳ್ಳಾಪುರ ಅಂತ.
ಹಾಂ, ದೊಡ್ಡಬಳ್ಳಾಪುರ. ದೊಡ್ಡಬಳ್ಳಾಪುರದಲ್ಲಿ ಎಲ್ಲಿ?
ಮೇಡಳ್ಳಿ ಅಂತ.
ಹಾಂ, ಮೇಡಳ್ಳಿ.
ಮೇಡಳ್ಳಿ.
ಅವ್ನು ಮಾಡಿಸ್ತಾ ಇರೋದು ಯಾರೋ ಕೇಳಿ.
ಮಾಡಿ ಇಲ್ಲಿಗೆ ಬಂದಿದ್ದು ಯಾರ್ಯಾರು ಬಂದಿದ್ರೆ?
ನಾನು ನನ್ನ ಬಾಯಂ ತಗೊಂಡು ಬಂದಿದ್ದೆ ಸರ್.
ಹಾಂ
ನಾನು ನಾನು ಮಿಸ್ಸಸ್ ಬ್ಯಾಲೆನ್ಸ್ ತಗೊಂಡು ಬಂದಿದ್ದೆ.
ಹಾಂ,
ನಾನು ಬಂದು ಹದಿನೈದು ದಿವಸ ಆಯ್ತು, ಹದಿನೈದು ಇಪ್ಪತ್ತು ದಿವಸ ಆಯ್ತು.
ಎಲ್ಲಿದೆಯಾ ಇಲ್ಲಿ?
ಮಂಡಿಗೆ ಜಿಗನಹಳ್ಳಿ.
ಜಿಗಾನಹಳ್ಳಿಯಲ್ಲಿ ನಿಮ್ಮ ಮಿಸಸ್ಗೆ ಬಾಣಂತಿ ಇದೆ, ಅದಕ್ಕೆ ನೋಡ್ಕೊಂಡು ಹೋಗೋದಕ್ಕೆ ಬಂದೆ. ಇನ್ಯಾರು ಬಂದಿದ್ರು ನಿನ್ನ ಜೊತೆ?
ರವಿ ಅಂತ ಸರ್.
ಹಾಂ, ರವಿನಾ ರವಿಚಂದ್ರನ?
ರವಿ ರವಿ ರವಿ
ಹಾಂ, ಏನು ಇನ್ಯಾರು?
ಸರ್. ನಾನು ನಾನು ಯಾರು ಬರಲ್ಲ. ನಾನು ನನ್ನೇ ಒಂದೇ ಸರ್ ನಾನು ಬಂದಿದ್ದು. ನಾನು ಎಲ್ಲಿ
ಅಲ್ಲ, ಯಾರು ಬಂದಿದ್ದು ಜೊತೆ ಇಲ್ಲ ಅದನ್ನ ಹೇಳು ನಿನಗೆ.
ರವಿ ರವಿ ಅಣ್ಣ.
ಹಾಂ, ರವಿ.
ಆದಪ್ಪನ.
ಯಾವ ಊರು ಆತಂದು?
ಜಿಗನಹಳ್ಳಿ ಅಣ್ಣ.
ಜಿಗಾನಹಳ್ಳಿ. ಅವ್ರ ತಂದೆ ಹೆಸರು?
ಅಂಜಿನ ವೆಂಕಟಣ್ಣಪ್ಪ.
ವೆಂಕಟರಮಣಪ್ಪ. ಏನಾಗ್ಬೇಕು ರವಿ?
ತಂಗಿ ಗಂಡ.
ಹಾಂ, ತಂಗಿ ಗಂಡ.
ತಂಗಿ ಗಂಡ.
ಎಷ್ಟು ಈ ಥರ ಎಷ್ಟು ಎಲ್ಲೆಲ್ಲಿ ಮಾಡಿದ್ದೀರಿ, ಎಷ್ಟು ಕಡೆ ಮಾಡಿದ್ದೀರಿ?
ನನಗೆ ಗೊತ್ತಿಲ್ಲ ಸರ್.
ಎಲ್ಲೆಲ್ಲಿ ಮಾಡಿದ್ಯಾ ನಿಜ ಹೇಳಿದ್ರೆ ಇಲ್ಲಿಂದ ಬಿಟ್ಟು ಕಳಿಸ್ತಾರೆ.
ಸರ್, ನನಗೆ ಅದು ಎಲ್ಲಿ ಮಾಡೋ ಗೊತ್ತಿಲ್ಲ. ಅವರೇ ಸರ್ ಬರೋದು, ನಾನು ಬರಲ್ಲ ಸರ್. ನಾನು ಗಾರೆ.
ಚನ್ನಕೃಷ್ಣ ಅಂತ ನಮ್ಮ ಹೆಸರು, ಅರೂರು ಗ್ರಾಮ.
ಹ್ಞೂ,
ನಮ್ಮ ದಾಳಿಂಬೆ ತೋಟ ಒಂದಿತ್ತು, ಎಂಟುನೂರು ಗಿಡ ಇತ್ತು. ಇವು ಒಂದು ವಾರದ ವಾರದಿಂದ ಸರಿಸುಮಾರು ಒಂದು ಎರಡು ಎರಡೂವರೆ ಟನ್ನು ಪ್ರತಿದಿನ, ಐನೂರಿಂದ ಆರುನೂರು ಕೆ ಜಿ ಪ್ರತಿದಿನ. ಈ ಹುಡುಗ ಮತ್ತು ರವಿಚಂದ್ರ, ಆದ್ಯಪ್ಪನವರು ಮೂವರು ಪ್ರತಿದಿನನೂ ರಾತ್ರಿ ಹನ್ನೆರಡು ಒಂದರಿಂದ ಒಂದು ಸಮಯದಲ್ಲಿ ಪ್ರತಿದಿನ ಬಂದು ಒಂದು ಸುಮಾರು ಎರಡು ಎರಡೂವರೆ ಟನ್ ಕಳ್ತನ ಮಾಡಿದ್ದಾರೆ ಸರ್. ಅದೇ ಥರ ರಾತ್ರಿ ಬಂದು ಇದು ಮಾಡಿದಾಗ ರಾತ್ರಿ ಒಂದು ಗಂಟೆಯಲ್ಲಿ ಸಿಕ್ಬಿದ್ದಿದ್ದಾರೆ ಸರ್ ಇವರು.
ಯಾಕೆ ನೀವು ಕಾವಲು ಕಾಯ್ತಾ ಇದ್ದಿಲ್ವಾ?
ಇದ್ದೀವಿ ಸರ್, ನೈಟೆಲ್ಲ ಇರ್ತೀವಿ. ನಿದ್ದೆ ನಿದ್ದೆ ತ ನಮ್ಮ ಕಣ್ ತಪ್ಪಿಸಿ ಬರ್ತಾ ಇದ್ದಾರೆ ಸರ್.
ಯಾವ ಸಲ ಪ್ರತಿ ಸಲ ಆಗ್ತಾ ಇದೆಯಾ ಇಲ್ಲ ಇದೇ ಸಲನಾ ಮೊದಲು?
ಒಂದು ಹದಿನೈದು ದಿವಸದಿಂದ ಹದಿನೈದು ದಿವಸದಿಂದ ಇದೇ ಥರ.
ಅಲ್ಲ ಅಲ್ಲ, ನೀವು ಬೆಳೆ ಇಡೋದಕ್ಕೆ ಶುರು ಮಾಡಿದಾಗಿಂದ ಪ್ರತಿ ಸಲ ಆಗಿದೆಯಾ ಇದೇ ಸಲನಾ?
ಮೊನ್ನೆ ವರ್ಷ ಏನಾಗಿರಲಿಲ್ಲ ಸರ್, ಈ ವರ್ಷನೇ ಜಾಸ್ತಿ ಇದೆ ವಿಪರೀತ.
ಹಾಂ, ಇಂಥವ್ರಿಗೆ ಹೇಗೆ ಏನು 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 ಹೇಳ್ತೀರ ಅವ್ರ ಬಗ್ಗೆ?
ಹ್ಞೂ ಕಾನೂನು ಪ್ರಕಾರ ಏನು ಕ್ರಮ ಅದು ಆ ಥರ ಮಾಡ್ಬೇಕಂತ ಹೇಳ್ಬಿಟ್ಟು.
ಇನ್ನು ಈಗ ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಕೆಜಿ ದಾಳಿಂಬೆಗೆ ನೂರ ಐವತ್ತು ರೂಪಾಯಿ ಬೆಲೆ ಬಂದಿದೆ. ಇದರಿಂದ ಸುಲಭವಾಗಿ ಹಣ ಮಾಡೋಕೆ ಕೆಲವು ಕಳ್ಳರು ಸುತ್ತಮುತ್ತ ಇರುವಂತಹ ದಾಳಿಂಬೆ ತೋಟಗಳಿಗೆ ನುಗ್ಗಿ ಕಳ್ಳತನ ಮಾಡ್ತಿದ್ದಾರೆ. ಚಿಕ್ಕಬಳ್ಳಾಪುರದ ಅರೂರು ಬಳಿ ಚನ್ನಕೇಶವ ಅವರ ತೋಟದಲ್ಲಿ ಕಳ್ಳತನ ಮಾಡಿ ಶಿವ ಸಿಕ್ಕಿಬಿದ್ದಿದ್ದು, ಆತನ ಸಹಚರರಾದ ರವಿಚಂದ್ರ, ಆದ್ಯಪ್ಪ ಪರಾರಿಯಾಗಿದ್ದಾರೆ. ಇನ್ನು ಇತ್ತೀಚೆಗೆ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಬಳಿ ದಾಳಿಂಬೆ ಹಣ್ಣುಗಳನ್ನು ಕಳ್ಳತನ ಮಾಡಲಾಗಿತ್ತು.
ನಮಸ್ಕಾರ. ನಮ್ಮ Chikkaballapur ಡಿಸ್ಟಿಕ್ ಪೆರೇಸಂದ್ರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ದಾಳಿಂಬೆ ಕಳ್ಳತನ ಕೇಸ್ ರಿಜಿಸ್ಟರ್ ಆಗಿದೆ. ನಮ್ಮ ಮಾಹಿತಿ ಪ್ರಕಾರ ಹದಿನಾರನೇ ತಾರೀಕಿಗೆ ರಾತ್ರಿ ಟೈಮ್ ಒಬ್ಬರು ಫಿರ್ಯಾದಿ ಚನ್ನಕೃಷ್ಣಪ್ಪ, ಅರೂರ್ ವಿಲೇಜ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರ ಪ್ರಕಾರ ಅವರ ಕಂಪ್ಲೇಂಟ್ ಪ್ರಕಾರ ಅವರು ಟೂ ಏಕರ್ಸ್ ಲ್ಯಾಂಡಲ್ಲಿ ದಾಳಿಂಬೆ ಹಾಕಿದ್ದಾರೆ. ಮತ್ತು ಲಾಸ್ಟ್ ಟೂ ತ್ರೀ ಡೇಸಿಂದ ಅವರು ನೋಟಿಸ್ ಮಾಡ್ತಾ ಇದ್ದಾರೆ ಕಿ ಕಳ್ಳತನ ಆಗ್ತಾ ಇದೆ ದಾಳಿಂಬೆದು. ಸೊ ಅವರು ಕೂಡ ಕಾಶಿಯಸ್ ಆಗಿ ಪ್ರತಿದಿನ ಗಾರ್ಡ್ ಮಾಡ್ತಾ ಇದ್ದಾರೆ ಸೆಕ್ಯೂರಿಟಿಗೋಸ್ಕರ. ಸೊ ಅದೇ ದಿನ ರಾತ್ರಿ ಹದಿನಾರನೇ ತಾರೀಕಿಗೆ ರಾತ್ರಿ ಅವ್ರಿಗೆ ಒಂದು ಮೂರು ನಾಲ್ಕು ಜನ ಈ ತೋಟದಲ್ಲಿ ಇದ್ದಾರೆ, ಅವ್ರಿಗೆ ಏನು ಕಾಣಿಸಿದೆ. ಆಮೇಲೆ ಅವರು ಎಲ್ಲರೂ ಅವ್ರಿಗೆ ಕ್ಯಾಚ್ ಮಾಡಿ ಅವ್ರಿಗೆ ಟ್ರ್ಯಾಪ್ ಮಾಡಿದ್ದಾರೆ ಮತ್ತು ವಶ ಪಡೆದಿದ್ದಾರೆ. ಅವರ ಹತ್ರ ಮೂರು ಬ್ಯಾಗ್ಸ್ ಸಿಕ್ಕಿದೆ ದಾಳಿಂಬೆದು, ಮೂರು ಮೂಟೆ ಸಿಕ್ಕಿದೆ ದಾಳಿಂಬೆದು. ಮತ್ತು ಅವರಿಗೆ ಕೇಳಿದಾಗ ಅವರು ಒಬ್ಬರು ಆರೋಪಿ ಓನ್ಲಿ ಸಿಕ್ಕಿದೆ ಅವ್ರಿಗೆ, ಶಿವ ದೊಡ್ಡಬಳ್ಳಾಪುರ ಕಡೆಯಿಂದ ಬಂದಿದ್ದಾರೆ ಅವರು, ಜಿಗನಹಳ್ಳಿ ಅವ್ರದ್ದು ವಿಲೇಜ್ ಮೂಲತಃ. ಬೇರೆ ಆರೋಪಿ ರವಿಚಂದ್ರ ಮತ್ತು ಅಡಪ್ಪ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ಈಗ ನಾವು ಶಿವಾಗೆ ಅರೆಸ್ಟ್ ಮಾಡಿ ಅವರಿಂದ ರಿಕವರಿ ಮಾಡಿ ಜೆ ಸಿ ಕಳಿಸಿದ್ದೀವಿ. ಬಾಕಿ ಇಬ್ಬರು ಜನ ಕೂಡ ಬೇಗ ಅರೆಸ್ಟ್ ಮಾಡ್ತೀವಿ.
ದಾಳಿಂಬೆ ಹಣ್ಣಿಗೆ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಹಿನ್ನೆಲೆಯಲ್ಲಿ ರಾತ್ರೋರಾತ್ರಿ ತೋಟಕ್ಕೆ ನುಗ್ಗುತ್ತಾ ಇರೋ ಕಳ್ಳರು ರೈತರ ಶ್ರಮವನ್ನ ನುಂಗಿ ನೀರು ಕುಡಿತಾ ಇದ್ದಾರೆ. ಇದರಿಂದ ಪೊಲೀಸರು ಕಳ್ಳರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ರೈತರು ಆಗ್ರಹಿಸಿದ್ದಾರೆ. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಕಳವಾರ ಅರುಣ್, ಎಂಎಂ ಟಿವಿ ನ್ಯೂಸ್, chikkaballapur.